ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಂದು ಹೇರ್ ಆಯಿಲ್ ಮುಗ್ದಿತ್ತು ಅಂತ ಅದೇ ಮಾಡ್ಕೊಲಿಕತ್ತಿದ್ದೆನ. ಸೊ ಪ್ಯಾರಾಶೂಟ್ ಆಯಿಲ್ ತೊಗೊಂಡೀನಿ ರೀ, ಕೊಕೊನಟ್ ಆಯಿಲು. ಅದ್ರೊಳಗೆ ಒಂದು 7 to 8 spoons castor oil ಹಾಕ್ಕೊಂಡೀನಿ, ಮೆಂತ್ಯ ಕಾಳು ಹಾಕ್ಕೊಂಡೀನಿ ರೀ, ಆನಿಯನ್ ಹಾಕ್ಕೊಂಡೀನಿ ಮತ್ತು ಆಮ್ಲ ಹಾಕ್ಕೊಂಡೀನಿ ರೀ. ಆಮ್ಲ ಇದ್ರೆ ಆಮ್ಲ ಹಾಕ್ಕೊಬೋದು, ಇಲ್ಲ ಅಂತಂದ್ರೆ ಆಮ್ಲ ಪೌಡ್ರ್ ಇತ್ತು ಅಂದ್ರೆ ಅದು ಹಾಕ್ಕೊಬೋದು. ಆಮೇಲೆ ಹೈಬಿಸ್ಕಸ್ಸದ್ದು ಫ್ಲವರ್ಸ್ ಹಾಕ್ಕೊಂಡೀನಿ, ಲೀಫ್ ಹಾಕ್ಕೊಂಡೀನಿ ನಾ. ಅದಾದ್ಮೇಲೆ ನೀಮ್ ಲೀಫ್ ಹಾಕ್ಕೊಂಡೀನಿ ಮತ್ತು ಕರಿ ಲೀವ್ಸ್ ಹಾಕ್ಕೊಂಡೀನಿ ರೀ ನಾ. ಸೊ ಇದೆಲ್ಲ ಏನು ಮಾಡ್ತದೆ, ನರಿಷ್ಮೆಂಟ್ ಕೊಡ್ತದೆ ನಮ್ಮ ಕೂದಲಿಗೆ ಮತ್ತು ಹೇರ್ ಗ್ರೋತಿಗೆ ಹೆಲ್ಪ್ ಮಾಡ್ತದೆ. ಡ್ಯಾಂಡ್ರಫದ್ದು ಏನರ ಪ್ರಾಬ್ಲಮ್ ಇತ್ತು ಅಂದ್ರೆ ಅದು ರಿಡ್ಯೂಸ್ ಮಾಡ್ತದೆ. ಹೊಸ ಹೇರ್ ಗ್ರೋತ್ ಆಗಲಿಕ್ಕೂ ಹೆಲ್ಪ್ ಮಾಡ್ತದೆ. ಯಾಕಂದ್ರೆ ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ, ನ್ಯೂಟ್ರಿಯೆಂಟ್ಸ್ ಇರ್ತದೆ ರೀ. ಗ್ಯಾಸ್ ಲೋ ಸ್ಟೀಮ್ ಮೇಲೆ ಇಡ್ಬೇಕು ರೀ. ಅದು ಚಲೋ ಎಣ್ಣೆ ಕುದಿಬೇಕು. ಕುದ್ದಾದ್ಮೇಲೆ ಅದ್ರದ್ದೇನು ಫರ್ಮ್ ಅದಲ್ಲ ರೀ, ಅದು ರಿಡ್ಯೂಸ್ ಆಗಬೇಕು. ಅಂದ್ರೆ ಇದೇನು ಮ್ಯಾಲೆ ನೊರೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಕಡ್ಮೆ ಆದ್ಮೇಲೆ, ಎಣ್ಣೆ ತಣ್ಣಗಾದ್ಮೇಲೆ ಕಂಟೈನರಿಗೆ ತಕ್ಕೊಬೋದು ನೀವು. ಅದು ನಾನು ಉಳ್ದಿರೋದು ಏನು ಇರ್ತದಲ್ಲ ರೀ, ಅದೇನು ಮಾಡಿರ್ತೀನಿ, ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿಕೊಂಡು ಕರ್ಡ್ ಒಳಗೆ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಡೇ ಪ್ಯಾಕ್ ಹಾಕ್ಕೊಂಡಿರ್ತೀನಿ. ಯೂಸ್ ಮಾಡೋರು ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಎಣ್ಣೆ ಎಲ್ಲ ಚಲೋ ಜಾನದ ಮ್ಯಾಲೆ ಅದು ಬಿಸಾಡ್ಬೋದು. ಸೊ ಎಣ್ಣೆ ಒಳಗೆ ಇದೆಲ್ಲ ಹಾಕೋಕ್ಕಿಂತ ಮುಂಚೆ ಕ್ಲೀನಾಗಿ ತೊಳ್ಕೊಬೇಕ್ರಿ. ಕ್ಲೀನಾಗಿ ತೊಳ್ಕೊಂಡು ಬಟ್ಟೆಲೆ ಒರೆಸ್ಕೊಳ್ರಿ. ಇಲ್ಲ ಅಂತಂದ್ರೆ ನಾಳೆ ಎಣ್ಣೆ ಮಾಡೋದಂದ್ರೆ ಇವತ್ತೇ ವಾಶ್ ಮಾಡಿ ಇಟ್ಕೊಂಡು ನೀಟಾಗೆಲ್ಲ ಡ್ರೈ ಮಾಡಿ ಆಮೇಲೆ ಎಣ್ಣೆ ಒಳಗೆ ಹಾಕಬೇಕು. ಯಾಕಂದ್ರೆ ತಪ್ಪಲೊಳಗೆ ಒಂದೊಂದು ಸರಿ ಹುಳದು ಇರ್ತಾವೆ. ಸೊ ಮೊದ್ಲು ಕ್ಲೀನ್ ಮಾಡ್ಕೋಬೇಕ್ರಿ.